Hi kids, welcome back to my channel. ಮಕ್ಕಳೇ, ಇವತ್ತು ನಾವು ಕಲಿಯೋಣ ಸಜಾತಿ ಒತ್ತಕ್ಷರಗಳು. ಸಜಾತಿ ಒತ್ತಕ್ಷರಗಳು ಎಂದರೆ ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಒತ್ತಕ್ಷರ ಎನ್ನುತ್ತಾರೆ. ಇದಕ್ಕೆ ಉದಾಹರಣೆಗಳು: ಕಟ್ಟಿಗೆ, ಬಜ್ಜಿ, ಅಚ್ಚರಿ, ಮಣ್ಣು, ಹಣ್ಣು, ರೊಟ್ಟಿ, ಸದ್ದು, ಹೊಟ್ಟೆ, ಕಣ್ಣು, ತಕ್ಕಡಿ, ತಟ್ಟೆ, ಗುಟ್ಟು, ಸಕ್ಕರೆ, ಎತ್ತರ, ಕುತ್ತಿಗೆ, ಎಚ್ಚರ, ಗಜರಿ, ಉತ್ತರ, ಕೊಬ್ಬರಿ, ಕತ್ತೆ, ಕಡ್ಡಾಯ, ಸಜ್ಜನ, ಬೆಲ್ಲ. ಇಲ್ಲಿ ಒಟ್ಟು 70 ಸಜಾತಿ ಒತ್ತಕ್ಷರಗಳಿವೆ. ಇನ್ನು ಕೆಲವು ಉದಾಹರಣೆಗಳು: ಕಪ್ಪೆ, ಅಜ್ಜ, ಅಣ್ಣ, ಹಕ್ಕಿ, ಗಡ್ಡ, ಅಜ್ಜಿ, ತಮ್ಮ, ಅಯ್ಯ, ಇತ್ತ, ಗಟ್ಟಿ, ಅಪ್ಪ, ಮಗ, ಸಣ್ಣ, ಬಣ್ಣ, ಹಬ್ಬ, ಅಮ್ಮ, ಅಕ್ಕಿ, ಒಬ್ಬ, ಕದ್ದ, ದಪ್ಪ, ಅವ್ವ, ಹಗ್ಗ, ಅನ್ನ, ಅಚ್ಚು, ಹುಚ್ಚು, ಸಗ್ಗ, ಇತ್ತ, ರಟ್ಟು, ಕತ್ತರಿ, ಸಿಟ್ಟು, ರನ್ನ, ಉದ್ದ, ಬೆಕ್ಕು. ಸಜಾತಿ ಒತ್ತಕ್ಷರಗಳು. ಧನ್ಯವಾದಗಳು.